ಗಾಯ್ಸ್, ನಾವೀಗ ಬಂದಿದ್ದೇವೆ bahrain ಬೇಗೆ. ಇದು ಅತ್ಯಂತ ಸುಂದರವಾಗಿದೆ. ಗಾಯ್ಸ್, ನಾವೀಗ bahrain ಬೇಯಿಂದ ಈಗ ಡ್ರ್ಯಾಗನ್ ಸಿಟಿ ಮಾಲ್ಗೆ ಹೋಗ್ತಾ ಇದ್ದೇವೆ. ಚೈನೀಸ್ ಅವರಿಗೆ ಈಗ ಹೋಗ್ಲಿಕ್ಕೆ ಮನಸ್ಸಿಲ್ಲ ಆಯ್ತಾ? ಊರಿಗೆ ಊರಿಗೆ ಹೋಗ್ಲಿಕ್ಕೆ ಮನಸ್ಸುಂಟಾ?
ನಾನು ಒಂದು ಕಾಲಲ್ಲಿ ನಿಂತೇನೆ.
ಏನೇ ಇಲ್ಲ.
ಏನಾಯ್ತು ಚಿಕ್ಕಡಿಗೆ ನಮ್ಗೆ.
ಇಲ್ಲಿ ನೋಡಿ, Samsung Galaxy S twenty five ಸಣ್ಣದಾಯ್ತಾ ನೋಡಿ, ಎಷ್ಟು ಸಣ್ಣದುಂಟು ನೋಡಿ. ಇಷ್ಟು ಗಾಯ್ಸ್, ನಡೆದು ನಡೆದು ಸಾಕಾಯ್ತಾಯ್ತು. ಎಂತ
ಶಾಪಿಂಗಿಗೆ ಹೋಗುವಾಗ ಮನೆಯಲ್ಲಿ ಇಟ್ಟು ಹೋಗ್ಬೇಕು.
ಯಾರನ್ನು? ಗಂಡನನ್ನು?
ನೋಡಿ guys, R C B fan.
Happy birthday to you, happy birthday to you.
Hi guys, welcome back to YouTube channel ಪ್ರವಾಸಿ ಜೀವನ Jowil vlog. ಹೇಗಿದ್ದೀರಾ ನೀವೆಲ್ಲ? ಆ, ಇದು ನಮ್ದು part two Bahrain ಸುತ್ತಾಡೋಣ ವಿಡಿಯೋದು. ಫಸ್ಟ್ ವ್ಲಾಗ್ ನೀವು ನೋಡಿಲ್ಲ ಅಂದ್ರೆ ಆ, ಅದನ್ನೊಮ್ಮೆ ನೋಡಿ.
ಗಾಯ್ಸ್, ನಾವೀಗ ಬಂದಿದ್ದೇವೆ bahrain ಬೇಗೆ. ಇದು ಅತ್ಯಂತ ಸುಂದರವಾಗಿದೆ. ಅದೇ ತುಂಬ ಬಿಸಿಲಿದೆ ಆಯ್ತಾ. ಈ ಬಿಸಿಲಿಗೆ ನಾವು ಬಂದಿದ್ದೇವೆ ನೋಡಿ. ಇದು ಫೋರ್ ಸೀಸನ್ ಹೋಟೆಲ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ.
ಗಂಟೆ ಒಂಬತ್ತಾದ್ರೂ ಸಹ ಎಂತ ಬಿಸಿಲು ಗೊತ್ತಾ, ನಡಿಲಿಕ್ಕೆನೆ ಆಗುದಿಲ್ಲ, ಅಷ್ಟು ಬಿಸಿಲುಂಟು.
ನೋಡಿ ಎಷ್ಟು ಸುಂದರವಾಗಿದೆ.
ಬಟ್ ನಮ್ಗೆ ಆಪ್ಷನ್ ಇಲ್ಲ, ಅವರು ಬಂದದ್ದೇ ಒಂದು ವಾರಕ್ಕೋಸ್ಕರ. ಸೊ ನಾವು ಅವ್ರಿಗೆ ಎಲ್ಲ ತೋರಿಸ್ಬೇಕು ಅಂತ ಅವರನ್ನ ಕರ್ಕೊಂಡ್ ಬಂದಿದ್ದೇವೆ.
ಇಲ್ಲಿ ನೋಡಿ, ಫೋಟೋ ಶೂಟ್ ಆಗ್ತಾ ಉಂಟು ಇವರದ್ದು.
ನಾವಿಲ್ಲಿ ಆಕ್ಚುಲಿ ಮಗಳ ಫೋಟೋ ಶೂಟ್ ಮಾಡ್ಲಿಕ್ಕಂತ ಬಂದಿದ್ವಿ. ಅವಳದು ಸೆಕೆಂಡ್ ಇಯರ್ ಬರ್ಡೇ ಇತ್ತು. ಸೊ ಅವರ ಅವಳದು ಫೋಟೋ ಶೂಟ್ ಕೂಡ ಆಗ್ತದೆ, ಇವರನ್ನು ತಿರ್ಗಾಡಿಸಿದಾಗೆ ಕೂಡ ಆಗ್ತದೆ ಅಂತ ನಾವ್ ಇಲ್ಲಿಗೆ ಬಂದಿದ್ವಿ. ಅವಳ ಫೋಟೋಸ್ ಅನ್ನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದೇವೆ, ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ, ಹಾಗೆ ಬೇಬಿಯ ಇನ್ಸ್ಟಾಗ್ರಾಮ್ ಅಕೌಂಟ್ ಜೆನಿಕಾಸ್ ವರ್ಲ್ಡ್ ಅಂತ ನೀವು ಅಲ್ಲಿ ಹೋಗಿ ನೋಡ್ಬೋದು. ಹಾಗೆ ಫೇಸ್ಬುಕ್ ಅಲ್ಲಿ ಕೂಡ ಹಾಕಿದ್ದೇವೆ, ಅಲ್ಲಿ ಸಹ ನೀವು ಹೋಗಿ ನೋಡ್ಬೋದು ಆ ಫೋಟೋಸ್ನ. ಈ ಪ್ಲೇಸ್ ಅಂತೂ ತುಂಬಾನೇ ಚಂದ ಇದೆ, ಅದು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸಂಜೆ ಎಲ್ಲ ಬಂದ್ರೆ ಅಂತೂ ಸಖತ್ತಾಗಿರುತ್ತೆ ಈ ವ್ಯೂ ಎಲ್ಲ.
Where
ಆಕ್ಚುಲಿ ನನ್ನ ಮಗಳಿಗೆ ಫೋಟೋಸ್ ತೆಗಿಸುದಂದ್ರೆ ಆಗುದಿಲ್ಲ ಆಯ್ತಾ, ಅವಳು ಇದಕ್ಕೆ ಪೋಸ್ ಕೊಟ್ಟು ನಿಲ್ಲುದೇ ಇಲ್ಲ ಕ್ಯಾಮರಾಗೆ. ಆ, ತುಂಬಾ ಕಷ್ಟ ಆಗ್- ಆಗ್ತಿತ್ತು ನಮಗೆ. ಬಟ್ ಈ ಟೈಮ್ ಅವಳು ಒಳ್ಳೆ ಪೋಸ್ ಎಲ್ಲ ಕೊಟ್ಟು ಒಳ್ಳೆ ಫೋಟೋಗೆಲ್ಲ ನಿಂತಿದ್ದಾಳೆ. ಮತ್ತೆ ನಾವು ಸಹ ಸ್ವಲ್ಪ ಫೋಟೋ ಎಲ್ಲ ತೆಗಿಸ್ಕೊಂಡ್ವಿ. ಎಷ್ಟು ಸುಂದರವಾಗಿದೆ ಅಲ್ಲ ಬಿಲ್ಡಿಂಗ್, ಆ ಕಡೆ ಬಿಲ್ಡಿಂಗ್, ಈ ಕಡೆ ಸ್ವಲ್ಪ ಗ್ರೀನರಿ, ಮಧ್ಯದಲ್ಲಿ ನೀರು, ಅಲ್ಲಿ ಬೋಟ್ ಹೋಗುದು, ಅದನ್ನು ನೋಡ್ಲಿಕ್ಕೆ ತುಂಬಾನೇ ಖುಷಿ ಆಗ್ತಾ ಇತ್ತು ನಮಗೆ. ಬಿಸಿಲಿದ್ರು ಕೂಡ ನಾವು ಆ ವ್ಯೂ ಅನ್ನು ತುಂಬಾನೇ ಎಂಜಾಯ್ ಮಾಡ್ತಾ ಇದ್ವಿ. ಇಲ್ಲಿ ನೋಡಿ ಅಂತೆ, ಇದೆಂತ ಅಂತ ನಿಮ್ಗೆ ಗೊತ್ತುಂಟಾ? ಇದು ಜೆಲ್ಲಿ ಫಿಶ್ ಅಂತ. bahrain ಹೆಚ್ಚಿನ ಬೀಚ್ ಅಲ್ಲಿ ಇದು ಇರ್ತದೆ. ಆ, ಇದು ಮೈಗೆಲ್ಲ ತಾಗಿದ್ರೆ ತುಂಬಾ ಎಲರ್ಜಿ ಮತ್ತೆ ರ್ಯಾಷಸ್ ಎಲ್ಲ ಆಗ್ತದೆ. ತುಂಬಾ ಅಂಟು ಅಂಟು ಟೈಪ್ ಅದು. ಈ ಪ್ಲೇಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿದ್ರೆ ನಮ್ಗೆ ಫೋಟೋ ತೆಗ್ದು ತೆಗ್ದು ಉಂಟಲ್ಲ, ನಮ್ಮ ಫೋನಿದು ಮೆಮೊರಿನೇ ಫುಲ್ ಆಯ್ತು. ಮತ್ತೆ ತುಂಬಾನೇ ಬಿಸಿಲು ಇದ್ದದ್ರಿಂದ ನಮ್ಗೆ ಡಿಹೈಡ್ರೇಷನ್ ಫೀಲ್ ಆಗ್ತಾ ಇತ್ತು. ಸೊ ಮತ್ತೆ ಮಗಳು ಕೂಡ ಇದ್ಲಲ್ಲ, ಸೊ ನಾವಲ್ಲಿ ಜಾಸ್ತಿ ಹೊತ್ತು ನಿಲ್ಲಿಲ್ಲ. ಸೊ ಅಲ್ಲಿಂದ ನಾವು ಹೊರಟು ಬೇರೆ ಪ್ಲೇಸಿಗೆ ಹೋದ್ವಿ.
ಗಾಯ್ಸ್, ನಾವೀಗ bahrain ಬೇಯಿಂದ ಈಗ ಡ್ರ್ಯಾಗನ್ ಸಿಟಿ ಮಾಲ್ಗೆ ಹೋಗ್ತಾ ಇದ್ದೇವೆ, ಚೈನೀಸ್ ಚೈನಾ ಚೈನಾ ಮಾಲ್ಗೆ. ತುಂಬಾ ಬಿಸಿಲಾಯ್ತಾ, ತುಂಬಾ ಸಾಕು ಸಾಕಾಯ್ತು. ಆ, ಯಾಕಂದ್ರೆ ನಮ್ಗೆ ಈಗ ಟೈಮ್ ಇಲ್ಲ ಜಾಸ್ತಿ. ಆ, ಸಂಜೆ ಒಂದು ಪಾರ್ಟಿ ಇದೆ, ನಾಳೆಯವರು ನಾಳಿದ್ದು ಹೋಗ್ಲಿಕ್ಕೆ. ಸೊ ಜಾಸ್ತಿ ಟೈಮ್ ಇಲ್ಲ, ಇವತ್ತು ರಜೆ ತಕೊಂಡದ್ದು. ಸೊ ಈಗ ಡ್ರ್ಯಾಗನ್ ಸಿಟಿ ಮಾಲ್ಗೆ ಹೋಗ್ತಾ ಇದ್ದೇವೆ. ಅದು ಕೂಡ ಒಳ್ಳೇದುಂಟು, ಆದ್ರೆ ಬಿಸಿಲಿಗೆ ತುಂಬಾ ಟಯರ್ಡ್ ಆಗ್ತದೆ ಇಲ್ಲಿ, ಡಿಹೈಡ್ರೇಟ್ ಆಗ್ತದೆ. ಹೇಗಾಗ್ತದೆ bahrain? ಬಿಸಿಲಲ್ವಾ?
ಬಿಸಿಲು ಬಿಸಿಲು.
ಎಷ್ಟು ಸಲ ಕೇಳುದ bahrain ಹೇಗೆ?
ತುಂಬಾ ಚೆನ್ನಾಗ್ತದೆ, ಆದ್ರೆ ಬಿಸಿಲಂತೆ. ಅವರಿಗೆ ಈಗ ಹೋಗ್ಲಿಕ್ಕೆ ಮನಸ್ಸಿಲ್ಲ ಆಯ್ತಾ ಊರಿಗೆ. ಊರಿಗೆ ಹೋಗ್ಲಿಕ್ಕೆ ಮನಸ್ಸುಂಟಾ?
ನಾನು ನಾನು ಒಂದು ಕಾಲಲ್ಲಿ ನಿಂತೇನೆ. ನಂಗೇನು ಬೇಡ.
ನಿಮ್ಗೆ ವೀಸಾ ಸ್ವಲ್ಪ ಎಕ್ಸ್ಟೆಂಡ್ ಮಾಡುವ ನಿಲ್ಲಿ, ಎಂತ ಹೇಳ್ತೀರಾ ಪ್ಲಾನೆಟ್?
ಬೇಡ ಬೇಡ.
ಅವರು ರೆಡಿ ಇದ್ದಾರೆ.
ನೋಡಿ, ಅವರು ರೆಡಿ ಇದ್ದಾರೆ, ಇವರು ರೆಡಿ ಇಲ್ಲ.
ನಾನು
ಇವರಂದ್ರೆ ಇವರಿಗೆ bahrain ಬೋರ್ ಆಗಿದೆ. ಇವರ ಹತ್ತು ವರ್ಷ bahrainನಲ್ಲಿ ಇದ್ರು ಮುಂಚೆ, ಸೊ ಬೋರ್ ಆಗಿದೆ. ಅವರಾದ್ರೆ ನಿಂತಿದ್ದಾರೆ, ಮತ್ತೆ ಅಲ್ಲಿ ಹೋಗಿ ಹೂವು ತೆಗಿಬೇಕಲ್ಲ.
ತೆಗಿಬೇಕು, ಕಟ್ಟಬೇಕಲ್ಲ.
ಚಲೋ ಗೈಸ್, ಅಲ್ಲಿ ಹೋಗುವ, bahrain China ಮಾಲ್ಗೆ ಹೋಗುವ, ಅಲ್ಲಿ ನೋಡುವ. ಓಕೆ, ಏನೇ ಇಲ್ಲ.
ಏನಾಯ್ತು?
ಗಾಯ್ಸ್, ನಾವೀಗ ಥಾಯ್ ಮಾರ್ಟಿಗೆ ಬಂದಿದ್ದೇವೆ, ಥೈಲ್ಯಾಂಡ್ಗೆ ಅಲ್ಲ, ಥೈಲ್ಯಾಂಡಿಗೆ ಅಲ್ಲ, ಇದು ಚೈನಾ ಚೈನಾ ಮಾಲಿಗೆ ಬಂದಿದ್ದೇವೆ. ಇದೇ ಚೈನಾ ಮಾಲ್ ಆಯ್ತಾ, ಡ್ರ್ಯಾಗನ್ ಮಾಲ್ ಅಂತ ಹೇಳ್ತಾರೆ ಇದಕ್ಕೆ. ಸಣ್ಣ ಸಣ್ಣ ಶಾಪ್ ಇದೆ, ಬಟ್ಟೆದು ಮತ್ತು ಚೈನೀಸ್ ಐಟಮ್ ಎಲ್ಲ ಇದೆ. ಸ್ಪೀಕರ್, ಮೊಬೈಲ್ ಕವರ್, ಹಾಗೆ ಬಟ್ಟೆಗಳು, ತುಂಬ ಐಟಮ್ ಇದೆ ಆಯಿತಾ. ನೋಡಿ, ಇದು ಎಲೆಕ್ಟ್ರಿಕ್ ಸೈಕಲ್, ಇದರ ಮೇಲೆ ನಿಂತ್ಕೊಂಡ್ರೆ ಆಯಿತು, ಸೀದಾ ಹೋಗ್ತದೆ. ಇದೆಲ್ಲ ಎಲೆಕ್ಟ್ರಿಕ್ ಐಟಮ್ ಇಲ್ಲಿ ಕಡಿಮೆ ಬೆಲೆಗೆ ಸಿಗ್ತದೆ ಆಯಿತಾ. ಸಿ ಸಿ ಕ್ಯಾಮರಾ ಎಲ್ಲ ನೋಡಿ. ಗೈಸ್, ಇಲ್ಲಿ ನೋಡಿ ಅಂತ ಎಷ್ಟು ಸಣ್ಣ ಐಫೋನ್ ನೋಡಿ, ಮೂರು ಕ್ಯಾಮರಾದ ಫೋನ್ ಉಂಟು.
ಮೊಬೈಲಲ್ಲಿ ದೊಡ್ಡ ಕಾಣ್ತಾ ಉಂಟು.
ಈ ಚೈನಾದವರು ಏನು ಕೂಡ ಮಾಡ್ಬೋದು ಆಯ್ತಾ, ನಂಬಲಿಕ್ಕೆ ಆಗುದಿಲ್ಲ ಇವರನ್ನು. ಇಲ್ಲಿ ನೋಡಿ, Samsung Galaxy S twenty five ಸಣ್ಣದಾಯ್ತಾ ನೋಡಿ, ಎಷ್ಟು ಸಣ್ಣದುಂಟು ನೋಡಿ, ಇಷ್ಟೇ ಸಣ್ಣದು, ಇಷ್ಟೇ ಸಣ್ಣದು
ಅದು ಎಂತ ಆಕ್ಚುಲಿ ಅದು ಫೋನಾ?
ಫೋನ್.
ಶೋರಾ?
ಫೋನ್ ಹೌದು,
ಇಷ್ಟು ಸಣ್ಣ ಫೋನ್ ಎಂತ?
ಫೋನ್ ಅದು.
ಹ್ಮ್
ಕೇಳುವನಾ?
ಬಾಬು, ಈ ಫೋನ್ ಉಂಟಲ್ಲ, ಇದು ಕ್ಯಾಮರಾದಲ್ಲಿ ವಿಡಿಯೋದಲ್ಲಿ ತುಂಬಾ ಅಷ್ಟು ದೊಡ್ಡದು ಕಾಣ್ತದೆ, ಬಟ್ ಅದ್ರಕ್ಕಿಂತ ಸಣ್ಣದುಂಟಾಯ್ತಾ. ನನ್ಗೆ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ತುಂಬಾನೇ ಸಣ್ಣದಿದೆ. ನೋಡಿ, ಇವರು ಇದ್ದ ಇದ್ದ ಅಂಗಡಿಗೆಲ್ಲ ನುಗ್ತಾ ಇದ್ದಾರೆ ಆಯ್ತಾ. ಎಂತ ತೆಕೊಳ್ಳುದು ಕಾಣ್ತಾ ಇಲ್ಲ ಸುಮ್ಮನೆ. ಇಲ್ಲಿ ಎಲ್ಲ ಎಲೆಕ್ಟ್ರಾನಿಕ್ಸ್ ಐಟಮ್ ಸಿಗ್ತದೆ. ನನ್ನ ಮಗಳು ನೋಡಿ ಒಂದು ಬ್ಯಾಗ್ ಕೂಡ ತಗೊಂಡಾಯ್ತು.
ಇದೊಂದು ತಂಬಷ್ಟು ದೊಡ್ಡದಿದೆ ಆಯ್ತಾ, ಅಷ್ಟೇ ದೊಡ್ಡದು ಮೊಬೈಲ್ ಎಲ್ಲ ನೋಡಿ. ಇದು ನೋಡಿ, ಇಷ್ಟು ಸಹ ದೊಡ್ಡದಿಲ್ಲ. ಗಾಯ್ಸ್, ನಡೆದು ನಡೆದು ಸಾಕಾಯ್ತಾಯ್ತು.
ನನಗೆ ನಡೆದು ನಡೆದು ಸಾಕಾಯ್ತು.
ಮೋಚಿಸು
ಮತ್ತೆ ಇವಳನ್ನು ಸಹ ಎತ್ಕೊಂಡು ಹೋಗ್ಬೇಕು ನೋಡಿ.
ಇವಳಿಗೆ ನೋಡಿದ್ದೆಲ್ಲ ಬೇಕಾಯ್ತಾ ಬಾಬು ಹಂಗಬಳೆ.
ನೋಡಿದ್ದೆಲ್ಲ ತೆಗೆದು ಕೊಡುದು ಹೇಗೆ ಅಲ್ವಾ?
ಒಂದು ಇವಳಿಗೆ ನೋಡಿದ್ದೆಲ್ಲ ಬೇಕು, ಮತ್ತೊಂದು ಇವರಿಗೆ ನೋಡಿದ್ದೆಲ್ಲ ಬೇಕು. ನೋಡಿ, ನೋಡಿದ್ದೆಲ್ಲ ಬೇಕು. ಎಂತ
ಹಿಂಗೆ ಹೋಗುವಾಗ ಮನೆಯಲ್ಲಿ ಇಟ್ಟು ಹೋಗ್ಬೇಕು ಮಕ್ಕಳು
ಯಾರನ್ನು? ಗಂಡನನ್ನು.
ಮಕ್ಕಳಿಗೆ. ಹೌದು, ಈ ಗಂಡನಿಗೆ ಸಹ ಮನೆಯಲ್ಲಿ ಇಟ್ಟು ಹೋಗ್ಬೇಕು, ಇಲ್ಲಾಂದ್ರೆ ಲೈಟ್ ಎಲ್ಲಿಗೆ ಹೋಗ್ಬೇಕು.
ನೋಡಿ, ಅವರಿಗೆ ನೋಡಿದ್ದೆಲ್ಲ ಬೇಕು.
ಅವರಿಗೂ ಹಾಗೇನೆ, ಮಕ್ಕಳಾಗೇನೆ, ನೋಡಿದ್ದೆಲ್ಲ ಬೇಕು.
ನಮ್ಗೆ ನಡ್ದು ನಡ್ದು ತುಂಬಾ ಸಾಕಾಯ್ತಾಯ್ತಾ. ಸೊ ನಾವು ಐಸ್ ಕ್ರೀಮ್ ಮತ್ತೆ ಮಿಲ್ಕ್ ಶೇಕ್ ಎಲ್ಲ ಕುಡಿದ್ವಿ. ನಾವು ಥೈ ಮಾರ್ಟಿಗೆ ಬಂದಿದ್ದೇವೆ. ಸೊ ಇಲ್ಲಿ ಥೈಲ್ಯಾಂಡ್ ಇದ್ದು ಮ್ಯಾಂಗೋಸ್, ಅಲ್ಲಿಯ ಕೊಕೊನಟ್ ಐಸ್ ಕ್ರೀಮ್ ಮತ್ತೆ ಮ್ಯಾಂಗೋ ಐಸ್ ಕ್ರೀಮ್ ಎಲ್ಲ ತುಂಬಾ ಒಳ್ಳೇದಿರ್ತದೆ. ಹಾಗೆ ನಾವಲ್ಲಿ ಬಬಲ್ ಟೀ ಸಹ ಕುಡಿದ್ವಿ, ತಾರೋ ಫ್ಲೇವರ್ ಇದು ತುಂಬಾ ಚಂದ ಇತ್ತು.
ನೋಡಿ, ಇದು ತಾಯ್ ಮಾರ್ಟ್ ಆಯ್ತಾ. ತಾಯ್ ಮಾರ್ಟಲ್ಲಿ ಇಲ್ಲಿ ಥೈ ಮಾರ್ಟ್, ಥೈ ಮಾರ್ಟ್ ಅಂತೆ, ತಾಯ್ ಮಾರ್ಟ್ ಅಲ್ಲ ಆಯ್ತಾ, ಥೈ ಮಾರ್ಟ್ ಅಂತೆ. ಸ್ಮೈಲ್. ನೋಡಿ, ನಾವು ಬ್ಯಾರಿನಲ್ಲಿದ್ದೇವೆ, ಆದ್ರೂ ಇಲ್ಲಿ ಗಾಡಿಗಳು ನೋಡಿ. ಕತಾರ್, ಸೌದಿ, ಸೌದಿ, ಸೌದಿ. ಒಂದು ಬ್ಯಾರಿನದು ಗಾಡಿ ಇಲ್ಲ, ಒಂದು ಬ್ಯಾರಿನದು ಗಾಡಿ ಇಲ್ಲ ಆಯ್ತಾ. ಎಲ್ಲ ಸೌದಿ ಗಾಡಿಗಳೇ ನೋಡಿ. ಸೌದಿ, ಒಂದು ಬ್ಯಾರಿನದು ಗಾಡಿ ಇಲ್ಲ, ಎಲ್ಲ ಸೌದಿಯೇ ತುಂಬಿಕೊಂಡು ಹೋಗಿದೆ ಇದು.
ಮತ್ತೆ ನಾವು ಮಧ್ಯಾಹ್ನ ಊಟಕ್ಕೆ ಅಂತ ಕರಾವಳಿ ರೆಸ್ಟೋರೆಂಟಿಗೆ ಬಂದ್ವಿ. ಇಲ್ಲಿ ಮ್ಯಾಂಗ್ಳೂರಿಯನ್ ಸೀ ಫುಡ್ ಅಂತೂ ತುಂಬಾನೇ ಚಂದ ಇದೆ, ತುಂಬಾ ಟೇಸ್ಟಿ ಆಗಿದೆ. ನಾವು ಸೀ ಬೀಮ್ ತವಾ ಫ್ರೈ ತಗೊಂಡಿದ್ವಿ, ಹಾಗೆ ಬಿರಿಯಾನಿ, ಮತ್ತೆ ಅವರು ಕಾಂಪ್ಲಿಮೆಂಟ್ ಒಂದು ಮ್ಯಾಂಗೋದು ಇದು ಕೊಡ್ತಾರೆ ಡ್ರಿಂಕ್, ಅದಂತೂ ತುಂಬಾನೇ ಚಂದ ಇತ್ತು. ನಾವು ಊಟ ಎಲ್ಲ ಮುಗಿಸಿ ಮತ್ತೆ ಮನೆಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಮತ್ತೆ ಸಂಜೆ ಆರ್ ಸಿ ಬಿದು ಮ್ಯಾಚ್ ಕೂಡ ಇತ್ತು. ನನ್ನ ಹಸ್ಬೆಂಡಿಗೆ ಆರ್ ಸಿ ಬಿ ಅಂತ ಹೇಳಿದ್ರೆ ಆಯ್ತು.
ಗಾಯ್ಸ್, ಇವತ್ತು ಆರ್ ಸಿ ಬಿ ಮತ್ತೆ ಡೆಲ್ಲಿ ಮ್ಯಾಚ್ ಆಗ್ತಾ ಉಂಟು. ಫಸ್ಟ್ ತ್ರೀ ಓವರ್ಸ್ ಅಲ್ಲಿ ಫಿಫ್ಟಿ ರನ್ಸ್ ಮಾಡಿ ಇವಾಗ ಫೋರ್ಟೀನ್ ಪಾಯಿಂಟ್ ತ್ರೀಗೆ ಹಂಡ್ರೆಡ್ ಅಂಡ್ ಸೆವೆಂಟೀನ್ ರನ್ ಮಾಡಿ ಫೈವ್ ವಿಕೆಟ್ಸ್ ಹೋಗಿದೆ. ಸೊ ಇಲ್ಲಿ ಡೈ ಹ್ಯಾಡ್ ಫ್ಯಾನ್ ಇನ್ನು ಕೂಗ್ಲಿಕ್ಕೆ ಸ್ವಲ್ಪ ಬಾಕಿ ಉಂಟು. ನಮ್ಮ ಮನೆಯಲ್ಲಿ ಗಲಾಟೆ ನೋಡ್ಬೋದು ನೀವು. ನೋಡಿ guys, R C B fan.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನೋಡಿ ಇಲ್ಲಿ, ಇಲ್ಲಿ ನೋಡಿ, ಸಿ ಎಸ್ ಕೆ ಸಪೋರ್ಟರ್ ಇದ್ದಾರೆ, ಇಲ್ಲಿ ಸಿ ಎಸ್ ಕೆ ಸಪೋರ್ಟ್ ಇದ್ದಾರೆ. ಇಲ್ಲಿ ನೋಡಿ, ಆ ಅಂಪೈರ್ ಗೆತ್ತೊಂಡೆ ನಾನು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಅಂಬರ್
ಪದಿಮೂರು ಮಾತ್ರ ಟ್ವೆಲ್ತ್ ಉಳ್ಳಾರ ಇತ್ತೆ ತುಲ ಇತ್ತೆ ಆ ಆ ಮೆಡ್ದು ಕಾಸು ಈ ಬೇಕಿತ್ತೆ.
ಇತ್ತೆ ಒಂಜಿ ಸಿಕ್ಸ್ ಬಂಡಲ.
ಆಮೇಲೆ ಕೂಡ ಆಮೇಲೆ ಹೋಗ್ಬೇಕು ಕಾಸು ಕೂಡ ಈ ಬೇಕು ಈ ಬೇಕು ಆಮೇಲೆ ಕಾಯಪ್ಪ
ಇಜ್ಜೆ ಮೂಜಿ ಬಾಲ್ ಪದ್ನೇಳು ನಾಲ್ ಬಾಲ್ ಇತ್ತು, ಒಂಜಿ ಸಿಕ್ಸ್ ಬೈದುಂಡ.
ಅಂತ ಬುಕ್ಕಿನ ಕಾಲ ಗೊತ್ತಾಯ್ ಬುಕ್ಕಿನಿ ತನಗೆ ಎಂಚ ಗಲ್ಲ ಆಮೆ ಚೇಂಜ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಗೈಸ್, ಪ್ಯಾಂಪರ್ಸ್ ಇಟ್ಕೊಂಡು ಬರ್ತಾರೆ. ಆರ್ ಸಿ ಬಿ ಸೋತದಕ್ಕೆ ಪ್ಯಾಂಪರ್ಸ್ ಇಟ್ಕೊಂಡು ಬರ್ತಾ ಇದ್ದಾರೆ.
ಮದ್ವೆ ಆದ್ಮೇಲೆ ಮಕ್ಳಾದ್ಮೇಲೆ ಇದೇ ಲೈಫ್.
ಮತ್ತೆ ಸಂಜೆ ನಮ್ಮ ನೇಬರ್ ಅನು ಅಣ್ಣನವರದ್ದು ಬರ್ಡೇ ಇತ್ತು. ಸೊ ನಾವಲ್ಲಿ ಸೆಲೆಬ್ರೇಷನ್ಗೆ ಹೋಗಿದ್ವಿ.
Happy birthday to you, happy birthday to you, happy birthday to you.
May the, may the good God bless you. May the good God bless you and keep you. Happy birthday to you.
So ನಮ್ಮ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗ್ತದೆ ಅಂತ ಅನ್ಕೊಳ್ತೇನೆ. ಸೊ ನೆಕ್ಸ್ಟ್ ವ್ಲಾಗ್ ನನ್ನ ಮಗಳ ಬರ್ಡೇ ಹಾಗೂ ನಮ್ಮ ಒಂದು ರಿಲೇಟಿವ್ ಆಂಟಿ ಅವ್ರದ್ದು sixtieth birthday celebration vlog. So ನಮ್ಮ ವ್ಲಾಗ್ಸ್ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ. ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Have a good day.